ಆತ್ಮೀಯ ಬಂಧುಗಳಿಗೆ ನಮಸ್ಕಾರ. ನಾವು ಇಂದು ಬಾಬೂಜಿ ಮಹಾರಾಜರ sathyodaya ಎನ್ನುವ ಪುಸ್ತಕದ ಶ್ರದ್ಧೆ ಎನ್ನುವ ಅಧ್ಯಾಯದ ಮತ್ತಷ್ಟು ವಿಷಯಗಳನ್ನು ತಿಳ್ಕೊಳ್ಳೋಣ. ಆಧ್ಯಾತ್ಮಿಕ ಜೀವನದಲ್ಲಿ ಮುಖ್ಯವಾದ ಎರಡನೆಯ ಅಂಶವೆಂದರೆ ಗುರುವಿನಲ್ಲಿ ಶ್ರದ್ಧೆ. ಏಕೆಂದರೆ ನಾನು ಮೊದಲೇ ಹೇಳಿದಂತೆ ಉನ್ನತವಾದ ಆಧ್ಯಾತ್ಮಿಕ ಸಿದ್ಧಿಯಲ್ಲಿ ಸಮರ್ಥ ಗುರುವಿನ ಸಹಾಯವು ತೀರಾ ಅಗತ್ಯವಾಗಿದೆ. ಕೇವಲ ಆತನ ಮೂಲಕವೇ ಸಾಧಕನಿಗೆ ದೈವೀ ಪ್ರೇರಣೆಯು ಬರುವುದು. ಆದುದರಿಂದ ನಾವು ಆರಿಸಿಕೊಳ್ಳುವ ಮಾರ್ಗದರ್ಶಿಯು ಅತ್ಯಂತ ಸಮರ್ಥನೂ ಪ್ರಾಯೋಗಿಕ ಸಿದ್ಧಿಗಳನ್ನುಳ್ಳವನೂ ಆಗಿರುವುದು ಅವಶ್ಯವಾಗಿದೆ. ಮಾರ್ಗದರ್ಶಿಯ ನಿಜವಾದ ಯೋಗ್ಯತೆಯನ್ನು ಕಂಡುಹಿಡಿಯಲು ನಾವು ಆತನೊಂದಿಗೆ ಕೆಲ ಕಾಲವಿದ್ದು ನಮ್ಮ ಅಳವಿನೊಳಗಿನ ಎಲ್ಲ ಸಾಧನಗಳಿಂದಲೂ ಆತನನ್ನು ಪರೀಕ್ಷಿಸಬೇಕು. ಬುದ್ಧಿ ಹಾಗೂ ಅನುಭವಗಳಿಂದ ಆತನ ಸಾಮರ್ಥ್ಯಗಳ ಬಗ್ಗೆ ನಮಗೆ ಮನವರಿಕೆಯಾದ ಮೇಲೆ ಆತನನ್ನು ಗುರುವೆಂದು ಸ್ವೀಕರಿಸಿ ಆತನ ಮಾರ್ಗದರ್ಶನಕ್ಕೊಳಗಾಗಬೇಕು. ಈ ತತ್ವವನ್ನು ನಾವು ದುರ್ಲಕ್ಷಿಸಿದ್ದಾದರೆ ನಮ್ಮ ನಿರ್ಣಯದಲ್ಲಿ ನಾವು ಮೋಸ ಹೋಗುವ ಸಂಭವವಿದೆ. ನಾವು ಯಾರೊಬ್ಬರ ಪಾಂಡಿತ್ಯ ಪ್ರದರ್ಶನದಿಂದಾಗಲಿ ಹೊರಗಿನ ಭವ್ಯತೆಯಿಂದಾಗಲಿ ಆಕೃಷ್ಟರಾಗಿ ಕುರುಡರಂತೆ ಅವರನ್ನು ಅನುಸರಿಸಬಾರದು. ಒಬ್ಬ ಮನುಷ್ಯನ ನಿಜವಾದ ಗುಣಗಳ ಯೋಗ್ಯ ಪರೀಕ್ಷೆಗಾಗಿ ನಾವು ಆಧ್ಯಾತ್ಮಿಕ ಕ್ಷೇತ್ರದಲ್ಲಿಯ ಆತನ ನಿಜವಾದ ಸಿದ್ಧಿಗಳನ್ನು ಪರಿಗಣಿಸಬೇಕು. ನಾವು ಹಂಬಲಿಸುವ ಸತ್ಯವಸ್ತುವನ್ನು ಆತನಲ್ಲಿ ಕಂಡುಕೊಳ್ಳಬೇಕು. ಈ ಪ್ರಕಾರ ನಮಗೆ ಭರವಸೆಯಾದ ಮೇಲೆ ಆತನ ಕಡೆಗೆ ಸ್ವಾಭಾವಿಕವಾಗಿ ಅಂತರಾಕರ್ಷಣವನ್ನು ಅನುಭವಿಸತೊಡಗುವೆವು. ನಮ್ಮ ಭವಿಷ್ಯತ್ತನ್ನು ರೂಪಿಸುವ ವ್ಯಕ್ತಿಯು ಈತನೇ ಎಂದು ತಿಳಿಯತೊಡಗುವೆವು. ಈ ಭಾವನೆಯ ಕ್ರಮೇಣ ಶ್ರದ್ಧೆಯಾಗಿ ಬೆಳೆಯತೊಡಗಿ ನಾವು ಆತನನ್ನು ಪ್ರೀತಿಸಲಾರಂಭಿಸುವೆವು. ನಾವು ಆತನ ವ್ಯಕ್ತಿತ್ವಕ್ಕೆ ಆದರ ತೋರಿ ಆತನ ವಿಚಾರಗಳಿಗೆ ತಲೆಬಾಗಿ ಆತನ ನೇತೃತ್ವದಲ್ಲಿ ದಾರಿಗುಂಟ ಸಾಗುವೆವು. ಈ ಅವಧಿಯಲ್ಲಿ ನಮಗುಂಟಾದ ಲಾಭಗಳ ಅನುಭವವು ಗುರುವಿನ ಅಸಾಮಾನ್ಯ ಶಕ್ತಿಗಳ ಬಗ್ಗೆ ವಿಶ್ವಾಸ ಹುಟ್ಟಿಸುವುದು ಮತ್ತು ನಾವು ಆತನನ್ನು ಅತಿಮಾನವನೆಂದು ಕಾಣತೊಡಗುವೆವು. ಈಗ ನಮ್ಮ ಆಧ್ಯಾತ್ಮಿಕ ಪ್ರಗತಿಯಲ್ಲಿ ನಮ್ಮ ಶ್ರದ್ಧೆಯು ಬಹಳ ಸಹಾಯಕವಾಗುವುದು. ಅದು ಸಂಶಯ ಅನಿಶ್ಚಿತತೆಗಳ ಕಾರ್ಮೋಡಗಳನ್ನು ಚದುರಿಸಿ ನಮ್ಮ ಮಾರ್ಗದಿಂದ ಅಡ್ಡಿ ಅಡಚಣೆಗಳನ್ನು ತೊಲಗಿಸುವುದು. ನಿಜವಾಗಿಯೂ ಶ್ರದ್ಧೆಯು ಇಡೀ ಆಧ್ಯಾತ್ಮಿಕ ಕಟ್ಟಡದ ಬುನಾದಿಯಾಗಿದೆ. ನೀವು ನಿಜವಾಗಿಯೂ ಯಶಗಳಿಸಬೇಕಾದರೆ ಸತ್ಯವಸ್ತುವಿನಲ್ಲಿಯೂ ಸಾಕ್ಷಾತ್ಕಾರಕ್ಕಾಗಿ ನೀವು ಅನುಸರಿಸುವ ಸರಿಯಾದ ದಾರಿಯಲ್ಲಿಯೂ ನೀವು ಶರಣು ಹೋದ ಸಮರ್ಥ ಗುರುವಿನಲ್ಲಿಯೂ ಶ್ರದ್ಧೆಯನ್ನಿಟ್ಟು ಈ ಅಡಿಗಲ್ಲಿನ ಮೇಲೆಯೇ ಆಧ್ಯಾತ್ಮಿಕತೆಯ ಸೌಧವನ್ನು ರಚಿಸಬೇಕು. ಅದರಿಂದ ನಿಮ್ಮನ್ನು ಮುತ್ತಿರಬಹುದಾದ ದುಷ್ಟಶಕ್ತಿಗಳನ್ನೆಲ್ಲ ನಿರ್ಮೂಲ ಮಾಡುವ ಅಂತಃಶಕ್ತಿಯೊಂದು ನಿಮಗೆ ದೊರೆಯುವುದು. ನಿಮಗೆ ಬೇಕಾದಾಗ ನವೀನವಾದ ದೈವಿ ಪ್ರೇರಣೆಯನ್ನು ಪಡೆದುಕೊಳ್ಳಲು ಅದು ಸಹಾಯ ಮಾಡುವುದು. ಇಲ್ಲಿ ಬಾಬೂಜಿ ಮಹಾರಾಜರು ನಮಗೆಲ್ಲ ಏನು ಹೇಳ್ತಾ ಇದ್ದಾರೆ ಅಂದರೆ, ಆಧ್ಯಾತ್ಮಿಕ ಜೀವನದೊಳಗೆ ಮುಖ್ಯವಾಗಿರುವಂತಹ ಎರಡನೇ ಅಂಶ ಅಂತಂದರೆ ಗುರುವಿನಲ್ಲಿ ಶ್ರದ್ಧೆ. ಯಾಕೆ ಅಂದರೆ ಬಾಬೂಜಿ ಮಹಾರಾಜರು ಆಗಲೇ ಹೇಳಿದ್ದಾರೆ, ಉನ್ನತವಾದಂತಹ ಆಧ್ಯಾತ್ಮಿಕ ಸಿದ್ಧಿಯೊಳಗೆ ಸಮರ್ಥ ಗುರುವಿನ ಸಹಾಯ ಏನಿದೆ ಅಲ್ಲ, ಅದು ಬಹಳ ಅಗತ್ಯವಾಗಿದೆ. ಕೇವಲ ಆತನ ಮೂಲಕವೇ ಸಾಧಕನಿಗೆ ದೈವಿ ಪ್ರೇರಣೆಯು ಬರ್ತದೆ. ಆದ್ದರಿಂದ ನಾವು ಆರಿಸಿಕೊಳ್ಳುವಂತಹ ಮಾರ್ಗದರ್ಶಿ ಯಾವ ಥರ ಇರಬೇಕು ಅಂದರೆ, ಅತ್ಯಂತ ಸಮರ್ಥನೋ ಪ್ರಾಯೋಗಿಕ ಸಿದ್ಧಿಗಳನ್ನುಳ್ಳವನು ಆಗಿರುವಂಥದ್ದು ಬಹಳ ಅವಶ್ಯಕ. ಅಂದರೆ ನಮ್ಮ ಬಾಬೂಜಿ ಮಹಾರಾಜರು ಅದಕ್ಕೆ ಸಾಕ್ಷಾತ್ತು ಉದಾಹರಣೆ ಆಗಿದ್ದಾರೆ. ಕಾರಣ ನಾವೆಲ್ಲ ಬಹಳ ಅದೃಷ್ಟವಂತರಿದ್ದೇವೆ. ಯಾಕೆಂದರೆ ಅವರು ಅತ್ಯಂತ ಸಮರ್ಥರೂ ಹೌದು, ಪ್ರಾಯೋಗಿಕವಾದಂತಹ ಸಿದ್ಧಿಗಳನ್ನು ಉಳ್ಳವರೂ ಆಗಿದ್ದಾರೆ. ಮಾರ್ಗದರ್ಶಿಯ ಒಂದು ನಿಜವಾದಂತಹ ಯೋಗ್ಯತೆಯನ್ನು ಕಂಡುಹಿಡಲಿಕ್ಕೆ ನಾವು ಆತನೊಟ್ಟಿಗೆ ಸ್ವಲ್ಪ ಸಮಯ ಇದ್ದು ನಮ್ಮ ಒಂದು ಅಳವಿನೊಳಗಿನ ಎಲ್ಲ ಸಾಧನಗಳಿಂದಲೂ ಆತನನ್ನು ಪರೀಕ್ಷಿಸಬೇಕು. ಸುಮ್ಮನೆ ಸುಮ್ಮನೆ ಯಾರೋ ಹೇಳಿದರು, ಇನ್ಯಾರೋ ಕೇಳಿದರು, ಇಲ್ಲ ಇನ್ಯಾರ್ದೋ ಒಂದು ಇನ್ಫ್ಲೂಯೆನ್ಸಿಂದ ನಾವು ಗುರುಗಳನ್ನು ಆಯ್ಸ್ಕೋಬಾರ್ದು, ಅಂದರೆ ಆಯ್ದುಕೊಳ್ಬಾರ್ದು. ನಮ್ಮ ಒಂದು ಪ್ರಾಯೋಗಿಕವಾಗಿ ನಾವು ಆತನನ್ನು ಪರೀಕ್ಷಿಸಬೇಕು. ಬುದ್ಧಿ ಮತ್ತು ಅನುಭವಗಳಿಂದ ಆತನ ಒಂದು ಸಾಮರ್ಥ್ಯಗಳ ಬಗ್ಗೆ ನಮಗೆ ಮನವರಿಕೆ ಆದ ಮೇಲೇ ಆತನನ್ನು ಗುರು ಅಂಥೇಳಿ ನಾವು ಸ್ವೀಕರಿಸಿ ಆತನ ಮಾರ್ಗದರ್ಶನಕ್ಕೆ ನಾವು ಒಳಗಾಗಬೇಕು. ಅಲ್ಲಿವರೆಗೂ ಸುಮ್ಮನೆ ಸುಮ್ಮನೆ ಕುರುಡು ನಂಬಿಕೆಯಿಂದ ಯಾರನ್ನು ನಂಬಕೂಡ್ದು. ಯಾಕೆಂದರೆ ಇದು ನಮ್ಮ ಜೀವನದ ಸಮಸ್ಯೆ. ಈ ತತ್ವವನ್ನು ನಾವು ದುರ್ಲಕ್ಷಿಸಿದ್ದಾದರೆ ನಮ್ಮ ನಿರ್ಣಯದೊಳಗೆ ನಾವು ಮೋಸ ಹೋಗುವಂತಹ ಸಂಭವ ಇದೆ. ನಾವು ಯಾರೊಬ್ಬರ ಪಾಂಡಿತ್ಯ ಪ್ರದರ್ಶನದಿಂದಾಗಲಿ ಹೊರಗಿನ ಒಂದು ಭವ್ಯತೆಯಿಂದಾಗಲಿ ಆಕೃಷ್ಟರಾಗಿ ಕುರುಡರಂತೆ ಅವರನ್ನು ಅನುಸರಿಸಬಾರದು. ಯಾಕೆಂದರೆ ಮಾತಾಡೋರೆಲ್ಲರೂ ಚೆನ್ನಾಗಿ ಮಾತಾಡಬಹುದು, ಆದರೆ ಒಳಗಡೆ ಇರಬೇಕಲ್ಲ ಆ ಸ್ಥಿತಿ. ಆ ಸ್ಥಿತಿ ಬಗ್ಗೆ ಬೇಕಾದಷ್ಟು ಗಂಟೆಗಟ್ಟಲೆ ಅವರು ಭಾಷಣ ಬಿಗೀಬೋದು, ಆದರೆ ಒಳಗಡೆ ಆ ಸ್ಥಿತಿನೇ ಇಲ್ಲ ಲೇಷ ಮಾತ್ರ ಕೂಡ. ಅಂದರೆ ಅದು ಯಾತಕ್ಕಾಗಿ ಬರುತ್ತೆ? ಅದೆಲ್ಲ ವ್ಯರ್ಥ. ಅದರಿಂದ ಏನಾಗುತ್ತೆ, ನಾವು ಮೋಸ ಹೋಗ್ತೇವೆ. ಪ್ರಾಯೋಗಿಕವಾಗಿ ಅವರಿಗೆ ಆ ಸಿದ್ಧಿನೇ ಇರುವುದಿಲ್ಲ, ಕೇವಲ ಮಾತಷ್ಟೇ ಇರುತ್ತೆ, ಬಣ್ಣ ಬಣ್ಣದ ಮಾತು. ಅದು ತೊಗೊಂಡು ಏನು ಮಾಡೋದಿದೆ? ಆವಾಗ ನಮಗೆ ಮೋಸ ಆಗುತ್ತೆ. ಅಷ್ಟೇ ಅಲ್ಲದೆ ಹೊರಗಿನ ಭವ್ಯತೆಯಿಂದ ಕೂಡ ನಾವು ಆಕರ್ಷಿತರಾಗಿ ಕುರುಡರಾಗಿ ಅವರನ್ನು ನಂಬಕೂಡ್ದು ಅಂತ ಹೇಳ್ತಾ ಇದ್ದಾರೆ. ಒಬ್ಬ ಮನುಷ್ಯನ ನಿಜವಾದಂತಹ ಗುಣಗಳ ಒಂದು ಯೋಗ್ಯ ಪರೀಕ್ಷೆಗಾಗಿ ನಾವು ಆಧ್ಯಾತ್ಮಿಕ ಕ್ಷೇತ್ರದೊಳಗೆ ಆತನ ನಿಜವಾದ ಸಿದ್ಧಿಗಳನ್ನು ನಾವು ಪರಿಗಣಿಸಬೇಕು. ಇದು ಬಹಳ ಮುಖ್ಯ. ಅಷ್ಟೇ ಅಲ್ಲದೆ ನಾವು ಹಂಬಲಿಸ್ತಾ ಇರುವಂತಹ ಸತ್ಯವಸ್ತುವನ್ನು ಆತನಲ್ಲಿ ನಾವು ಕಂಡುಕೊಳ್ಳಬೇಕು. ಅದೇ ಬಹುತೇಕ ಜನ ಅಭ್ಯಾಸಿ ಬಂಧುಗಳು ಬಾಬೂಜಿ ಮಹಾರಾಜರನ್ನು ಕಾಣಲಿಕ್ಕೆ ಹೋದಾಗ ಅವರಲ್ಲಿ ಅದೇ ಸತ್ಯವಸ್ತುವನ್ನು ಬಹಳಷ್ಟು ಜನ ಕಂಡಿದ್ದಾರೆ. ಈ ಪ್ರಕಾರ ಏನಂದರೆ, ನಮಗೆ ಭರವಸೆ ಆದ ಮೇಲೆ ಆತನ ಕಡೆಗೆ ಸ್ವಾಭಾವಿಕವಾಗಿ ನಮ್ಮ ಒಳಗಿಂದ ನಾವು ಆಕರ್ಷಿತರಾಗ್ತೇವೆ. ಆ ಒಂದು ಅಂತರ ಆಕರ್ಷಣೆಯನ್ನು ನಾವು ಅನುಭವಿಸ್ತೇವೆ. ಇನ್ನೂ ಇನ್ನೂ ನೋಡಬೇಕು ಬಾಬೂಜಿಯವರನ್ನು, ಇನ್ನೂ ಇನ್ನೂ ಅವರೊಟ್ಟಿಗೆ ಇರಬೇಕು, ಇನ್ನೂ ಇನ್ನೂ ಆತನ ಸನ್ನಿಧಿ ಬೇಕು ಅಂತ ಎಷ್ಟು ಜನ ಪರಿತಪಿಸ್ತಾ ಇದ್ರು, ಎಷ್ಟು ಜನ ಹಂಬಲಿಸ್ತಾ ಇದ್ರು. ಯಾಕೆ? ಯಾಕೆಂದರೆ ಅವರ ಒಳಗಡೆಗೆ ಆ ಸತ್ಯ ವಸ್ತುವಿನ ಒಂದು ದರ್ಶನ ಆಗ್ತಾ ಇತ್ತು ಹೋದವ್ರಿಗೆಲ್ಲರಿಗೂ. ಅಂಥ ಒಂದು ಗುರುವನ್ನು ನಾವು ಅನುಸರಿಸಬೇಕಾಗಿದೆ ಅಂಥೇಳಿ ಬಾಬೂಜಿಯವರು ಹೇಳ್ತಾ ಇದ್ದಾರೆ. ಈ ಪ್ರಕಾರ ನಮಗೆ ಭರವಸೆ ಆದಮೇಲೆ ಆತನ ಕಡೆಗೆ ನಾವು ಸ್ವಾಭಾವಿಕವಾಗಿಯೇ ಒಂದು ಅಂತರಾಕರ್ಷಣೆಯನ್ನು ಅನುಭವಿಸ್ತೇವೆ. ನಮ್ಮ ಭವಿಷ್ಯತ್ತನ್ನ ರೂಪಿಸಲಿಕ್ಕೆ ಈತನೇ ಸರಿಯಾದ ವ್ಯಕ್ತಿ ಅಂತ ಹೇಳ್ಬಿಟ್ಟು ನಮ್ಮ ಮನ ದೃಢವಾಗಿ ನಮಗೆ ಹೇಳುತ್ತೆ. ಈತ ಬಿಟ್ಟರೆ ಇನ್ನೊಬ್ಬನಿಲ್ಲಪ್ಪ ಪ್ರಪಂಚದಲ್ಲಿ, ಈತನೇ ಒಬ್ಬನೇ ಒಬ್ಬ ಗುರು ನಮಗೆ, ನಮ್ಮನ್ನು ಅಲ್ಲಿವರೆಗೂ ಮುಟ್ಟಿಸುವಾತ ಈತ ಒಬ್ಬಾತನೇ ನಮಗೆ ಅಂಥೇಳಿ ಮನಸ್ಸು ದೃಢವಾಗಿ ಸಾರ್ತದೆ. ಈತನ ಮಾತ್ರ ಬಿಡಬೇಡ, ಈತನ ಪಾದ ಗಟ್ಟಿ ಹಿಡ್ಕೋ ಅಂತ ಹೇಳ್ತದೆ. ಈತನ್ನ ಭರವಸೆ ಮಾಡು ನೀನು, ಈತನಲ್ಲಿ ವಿಶ್ವಾಸ ಇಡು, ಈತನಲ್ಲಿ ಶ್ರದ್ಧೆಯನ್ನು ಬೆಳೆಸ್ಕೋ ಅಂತ ಹೇಳುತ್ತೆ. ಅಂಥ ಒಬ್ಬ ಗುರು ನಮಗಿವತ್ತು ಸಿಕ್ಕಿದ್ದಾರೆ, ಇದು ನಮ್ಮ ಸುದೈವ. ಈ ಭಾವನೆ ಏನಾಗುತ್ತೆ, ಕ್ರಮೇಣ ಶ್ರದ್ಧೆಯಾಗಿ ಬೆಳೀತಾ ಹೋಗ್ತದೆ. ಆವಾಗ ನಾವು ಏನು ಮಾಡ್ತೀವಿ, ಆತನ್ನು ಪ್ರೀತಿಸಲಿಕ್ಕೆ ಶುರು ಮಾಡ್ತೀವಿ. ನಾವು ಆತನ ಒಂದು ವ್ಯಕ್ತಿತ್ವಕ್ಕೆ ಆದರ ತೋರಿ, ಆತನ ವಿಚಾರಗಳಿಗೆ ತಲೆ ಬಾಗಿ, ಆತನ ಒಂದು ನೇತೃತ್ವದಲ್ಲಿ ದಾರಿಗುಂಟ ನಾವು ಸಾಕ್ತಾ ಹೋಗ್ತೀವಿ. ಬಾಬೂಜಿ ಮಹಾರಾಜರಿಗೆ ಹಿಂಗೆ ಮಾಡಿದ್ರೆ ಇಷ್ಟ ಆಗತ್ತೇನೋ, ಬಾಬೂಜಿ ಮಹಾರಾಜರು ನೋಡಿ ಎಷ್ಟು ಒಂದು ಸರಳವಾದಂಥ ವ್ಯಕ್ತಿಗಳು, ಅವರು ಎಷ್ಟು ಪ್ರೇಮಮಯಿ, ಆ ಥರ ಅವರ ಒಂದು ವ್ಯಕ್ತಿತ್ವದ ಪ್ರತಿಯೊಂದು ಗುಣಗಳನ್ನು ನಾವು ನೋಡ್ತಾ ಹೋಗ್ತೀವಿ. ಅದನ್ನು ನಮ್ಮಲ್ಲಿ ಅಳವಡಿಸ್ಕೋಬೇಕು ಅಂತ ಪ್ರಯತ್ನ ಮಾಡ್ತೇವೆ. ಅದನ್ನು ಬಾಬೂಜಿಯವರು ಹೇಳ್ತಾ ಇದ್ದಾರೆ.
ಇದು ಏನಾಗತ್ತೆ ಅಂತಂದರೆ ಆತನ ಒಂದು ನೇತೃತ್ವದಲ್ಲಿ ಆತನ ಹಾದಿಯಲ್ಲಿ ಸಾಗ್ತಾ ಹೋಗ್ತೇವೆ. ಈ ಒಂದು ಅವಧಿ ಒಳಗೆ ನಮಗೆ ಆಗಿರುವಂಥ ಲಾಭಗಳು, ಅನುಭವವು ಗುರುವಿನ ಒಂದು ಅಸಾಮಾನ್ಯ ಶಕ್ತಿಗಳ ಬಗ್ಗೆ ವಿಶ್ವಾಸ ಹುಟ್ಟಿಸ್ತದೆ. ಎಷ್ಟೋ ಜನಕ್ಕೆ ಎಷ್ಟೋ ಥರ ಅನುಭವಗಳಾಗ್ತವೆ ಬಾಬೂಜಿ ಮಹಾರಾಜರ ಒಂದು ಕೃಪೆಯಿಂದ. ಅದು ಏನಾಗತ್ತೆ, ನಮ್ಮಲ್ಲಿ ಆತನ ಮೇಲೆ ವಿಶ್ವಾಸ ಹುಟ್ಟಿಸುವಂತೆ ಮಾಡ್ತದೆ ಮತ್ತು ನಾವು ಆತನನ್ನು ಅತಿ ಮಾನವನೆಂದು ಕಾಣತೊಡಗುವೆವು ಅಂತ. ಇದು ಅತಿ ಮಾನವ ಅಂತ ಹೇಳಿ ಕಾಣತೊಡಗುವೆ ಅನ್ನೋದಕ್ಕೆ ನಂದೊಂದು ಪ್ರತ್ಯಕ್ಷವಾದಂತಹ ಒಂದು ಅನುಭವ ಏನು ಅಂದರೆ, ನನಗೆ ರಾಯಚೂರಪ್ಪ ಅವರ ಒಂದು ಸಂಪರ್ಕ ಆಗಾಗ್ಗೆ ಭಗವಂತನ ದಯದಿಂದ ಆಗ್ತಾಯಿತ್ತು. ಹೋಗ್ತಿದ್ದೆ, ಭೇಟಿ ಮಾಡ್ತಿದ್ದೆ, ಅವರು ಬಳ್ಳಾರಿಗೆ ಬರ್ತಿದ್ರು, ಎಲ್ಲ ಆಗ್ತಾಯಿತ್ತು. ಹೀಗೇ ಏನೋ ಒಂದು ಕೆಲವೊಂದು ವಿಷಯಗಳು, ಕೊಂದು ಕೆಲವೊಂದು ವಿಚಾರಗಳು ರಾಘವೇಂದ್ರ ಅವ್ರ ಬಗ್ಗೆ ಅವ್ರು ಹೇಳಿದ್ದು, ಇವ್ರು ಹೇಳಿದ್ದಿಲ್ಲ, ಸರಿ ಅದು ಇತ್ತು. ಆದರೆ ನನಗೆ ಯಾಕೋ ಅದು ಸರಿ ಅನ್ನಿಸ್ತಾ ಇದ್ದಿಲ್ಲ, ಒಳಗಡೆಯಿಂದ ಮನಸ್ಸು ಅದನ್ನು ಒಪ್ಪುತ್ತಾ ಇರಲಿಲ್ಲ. ಆಮೇಲೆ ಬರ್ಬರ್ತಾ ಬರ್ಬರ್ತಾ ಹೀಗೆ ಬಾಬೂಜಿ ಮಹಾರಾಜರ ಒಂದು ಕೃಪೆಯಿಂದ ಆ ಒಂದು ಶ್ರದ್ಧೆಯನ್ನೇ, ವಿಶ್ವಾಸನೇ, ಏನೇ ಅನ್ನಿ ಅದು ಬೆಳೀತಾ ಹೋದಂಗೆಲ್ಲ ಹೋದಂಗೆಲ್ಲ ಏನಾಯಿತು, ಈಗ ಒಂದು ಸರಿ ಬಳ್ಳಾರಿಗೆ ಬಂದಿದ್ದರು. ಬಳ್ಳಾರಿಗೆ ಬಂದಿದ್ದರು. ಆವಾಗ ಯಾರೋ ಒಬ್ಬರು ಕೇಳಿದರು, ಅಪ್ಪ ಬುದ್ಧ ಎಲ್ಲ ಸಂಸಾರ ಬಿಟ್ಟು ಹೋಗ್ಬಿಟ್ಟಿದ್ದಾನೆ, ತ್ಯಜಿಸ್ಬಿಟ್ಟು, ತಪ್ಪಲ್ವಾ ಮಾಡಿರೋದು ಅವರು ಅಂತ ಹೇಳ್ಬಿಟ್ಟು. ಆವಾಗ ಹೇಳಿದರು, ನೋಡು ದೊಡ್ಡವ್ರ ತಪ್ಪನ್ನ ಕಂಡುಹಿಡಿಯೋದೇ ದೊಡ್ಡ ತಪ್ಪು ಅಂತ ಅವ್ರು ಹೇಳಿದರು. ಅದಾಯಿತು. ಆವಾಗ ನನಗೆ ಬಹಳಷ್ಟು ಆಶ್ಚರ್ಯ ಅನ್ನಿಸ್ತು ಅವ್ರು ಹೇಳಿರೋ ಒಂದು ವಿಷಯ. ಅಂದರೆ ದೊಡ್ಡವ್ರ ವಿಚಾರ ಬಗ್ಗೆ, ಅಂದರೆ ದೊಡ್ಡವ್ರ ಬಗ್ಗೆ ನಾವು ತಪ್ಪಾಗಿ ಮಾ ಅವ್ರು ತಪ್ಪು ಕಂಡುಹಿಡಿಯೋದೇ ಒಂದು ದೊಡ್ಡ ತಪ್ಪು, ನಮ್ಮದೇ ತಪ್ಪು ಅನ್ನೋ ರೀತಿಯಲ್ಲಿ, ಅಂದರೆ ಅವರ ಒಂದು ಒಂದು ಬಹಳ ಒಂದು ಸೂಕ್ಷ್ಮವಾದಂತಹ ವಿಚಾರ ಅದು. ಅದಾಯಿತು. ಆಮೇಲೆ ಅವರನ್ನು ಭೇಟಿಯಾಗಿದೆ, ಅವ್ರು ಪೂಜೆ ಕೂರಿಸಿದ್ರು, ಎಲ್ಲ ಆಯಿತು. ಯಾಕೋ ಒಳಗಡೆಯಿಂದ ನನಗೊಂದು ಪ್ರೇರಣೆ ಬಂತು. ಆವಾಗ ನಾನು ಅಪ್ಪ ಅವ್ರಿಗೊಂದು ಪ್ರ ಪತ್ರ ಬರೆದೆ. ನಾನು ಅತಿಮಾನ ನಿಮ್ಮ ನಿಮ್ಮನ್ನು ಒಂದು ಚೌಕಟ್ಟಿನಲ್ಲಿ, ಒಂದು ಫ್ರೇಮ್ನಲ್ಲಿ ನನಗೆ ಇಡಲಿಕ್ಕೆ ನನಗೆ ಸಾಧ್ಯ ಆಗ್ತಾ ಇಲ್ಲ. ಅತಿಮಾನವರಾಗಿರುವಂಥವರನ್ನು ನಾನು ಸಂಕುಚಿತವಾದಂತಹ ಚೌಕಟ್ಟಿನಲ್ಲಿ ಇಡಲಿಕ್ಕೆ ನನಗೆ ಪ್ರಯತ್ನ ಸಾಧ್ಯ ಆಗ್ತಾ ಇಲ್ಲ. ನಾನು ಮಾಡಿದ್ರೂ ಅದು ಆಗ್ತಾ ಇಲ್ಲ. ಯಾಕೆಂದರೆ ನೀವು ಅತಿಮಾನವರಿದ್ದೀರಿ, ನಿಮ್ಮನ್ನು ನಾನು ಒಂದು ಚೌಕಟ್ಟಿನಲ್ಲಿ ಬಂಧಿಸಲಾರೆ ಅಂಥೇಳಿ ಒಂದು ಪತ್ರ ಬರೆದಿದ್ದೆ ಅವ್ರಿಗೆ ನಾನು. ಅದು ನನಗೀಗ ಜ್ಞಾಪಕ ಬರ್ತಾಯಿದೆ. ಇಲ್ಲಿ ಬಾಬೂಜಿ ಮಹಾರಾಜರು ಹೇಳ್ತಾ ಇರೋದು, ನಾವು ಈ ಥರ ಮುಂದಕ್ಕೆ ಮುಂದಕ್ಕೆ ಹೋದಂಗೆಲ್ಲ ಏನನ್ಸುತ್ತೆ ಅಂದರೆ, ನಾವು ಗುರು ಮಹಾರಾಜರಲ್ಲಿ ಆ ಒಂದು ಅತಿಮಾನವರ ಗುಣವನ್ನು ನಾವು ಕಾಣ್ತಾ ಹೋಗ್ತೇವೆ. ಆವಾಗ ನಮ್ಮ ಆಧ್ಯಾತ್ಮಿಕ ಪ್ರತಿ ಪ್ರಗತಿಯೊಳಗೆ ನಮ್ಮ ಶ್ರದ್ಧೆ ಬಹಳ ಸಹಾಯಕ ಆಗತ್ತೆ.
ಅದು ಸಂಶಯ, ಅನಿಶ್ಚಿತತೆಗಳ ಕಾರ್ಮೋಡಗಳನ್ನು ಚದುರಿಸ್ಬಿಟ್ಟು ನಮ್ಮ ಮಾರ್ಗದಿಂದ ಅಡ್ಡಿ ಅಡಚಣೆಗಳನ್ನು ತೊಲಗಿಸ್ತದೆ. ಇದು ಅಕ್ಷರಶಃ ಸತ್ಯ. ಇದು ನನ್ನ ಜೀವನದಲ್ಲಿ ಆಗಿರುವಂಥದ್ದನ್ನು ಇಲ್ಲಿ ನನ್ನ ಬಾಬೂಜಿಯವರು ಬರೀತಾ ಇದ್ದಾರೆ ಅಂದರೆ ಇದು ಅವರು ಬರೆದಿರೋದನ್ನು ಅನುಭವ ಕೊಟ್ಟಿದ್ದಾರೋ ಅಥವಾ ಅನುಭವ ಆಗಿರೋದನ್ನು ನಾನು ಓದ್ತಾ ಇದ್ದೀನೋ ಅನ್ನೋ ಥರ ಇದೆ ಇದು. ಅಂದರೆ ಯಾವಾಗ ಗುರುವಿನಲ್ಲಿ ಶ್ರದ್ಧೆ ಭಕ್ತಿ ಅನ್ನೋದು ಬೆಳೀತಾ ಯಾವಾಗ ಬರ್ತಾ ಹೋಗುತ್ತೆ ವಿಶ್ವಾಸ ಅನ್ನೋದಂದರೆ ಎಲ್ಲ ಅಡ್ಡಿ ಅಡಚಣೆಗಳೆಲ್ಲ ಹೊಟ್ಟೋಗುತ್ತೆ. ಸಂಶಯಗಳು, ಅನಿಶ್ಚಿತತೆಗಳು ಎಲ್ಲನೂ ಕಾರ್ಮೋಡಗಳಂತೆ ಕವಿದಿರೋದೆಲ್ಲನೂ ನಿಶ್ಚಲ ಆಗಿಬಿಡ್ತದೆ, ಏನೇನೂ ಇರೋದಿಲ್ಲ. ಹಾಗೆ ನಿಜವಾಗಿ ಶ್ರದ್ಧೆ ಅನ್ನೋದೇನಿದೆಯಲ್ಲ, ಇದು ಇಡೀ ಆಧ್ಯಾತ್ಮಿಕ ಕಟ್ಟದ ಕಟ್ಟಡದ ಒಂದು ಬುನಾದಿ, ಸತ್ಯ. ಇದು ಅಕ್ಷರ ಸತ್ಯ. ಯಾಕೆಂದರೆ ನಮ್ಮ ಶ್ರದ್ಧೆ, ನಮ್ಮ ವಿಶ್ವಾಸನೇ ಭದ್ರ ಬುನಾದಿ ನಮ್ಮ ಆಧ್ಯಾತ್ಮಿಕ ಹಾದಿಯಲ್ಲಿ ಮುನ್ನಡೆಯಲಿಕ್ಕೆ. ಎಲ್ಲಿ ಶ್ರದ್ಧೆ ಇಲ್ವೋ, ಎಲ್ಲಿ ವಿಶ್ವಾಸ ಇಲ್ವೋ ಅಲ್ಲಿ ಆಧ್ಯಾತ್ಮಿಕ ಹಾದಿಯಲ್ಲಿ ನಡೆಯೋದು ದೂರ ಬಿಡಿ, ಪ್ರಗತಿ ಅಂತೂ ಇನ್ನೂ ವಿಚಾರನೇ ಇಲ್ಲ. ಅದರಿಂದ ಮೊದಲಿಗೆ ನಾವು ಗುರುವಿನಲ್ಲಿ ಅನನ್ಯ ಶ್ರದ್ಧೆ, ಭಕ್ತಿ, ವಿಶ್ವಾಸಗಳನ್ನು ಬೆಳೆಸ್ಕೋಬೇಕು. ನೀವು ನಿಜವಾಗ್ಲೂ ಯಶಗೊಳಿಸಬೇಕಾದ್ರೆ ಸತ್ಯವಸ್ತುವಿನಲ್ಲಿ ಸಾಕ್ಷಾತ್ಕಾರಕ್ಕಾಗಿ ನಾವು ಅನುಸರಿಸುವಂತಹ ಸರಿಯಾದ ದಾರಿಯಲ್ಲಿ, ನಾವು ಶರಣು ಹೋಗಿರುವಂತಹ ಸಮರ್ಥ ಗುರುವಿನಲ್ಲಿ ಶ್ರದ್ಧೆಯನ್ನು ಇಟ್ಟು ಈ ಅಡಿಗಲ್ಲಿನ ಮೇಲೆ ನಾವು ಆಧ್ಯಾತ್ಮಿಕ ಸೌಧವನ್ನು ರಚಿಸಬೇಕು. ಎಷ್ಟು ಸುಂದರವಾಗಿ ಬಾಬೂಜಿ ಮಹಾರಾಜರು ನಮ್ಗೆ ಹೇಳಿದ್ದಾರೆ ನೋಡಿ. ಈ ಆಧ್ಯಾತ್ಮಿಕ ಅಡಿಗಲ್ಲಿನ ಮೇಲೆ ಶ್ರದ್ಧೆ ಅನ್ನೋದು ಆಧ್ಯಾತ್ಮದ ಒಂದು ಅಡಿಗಲ್ಲು. ಅಡಿಗಲ್ಲು ಅಂದರೆ ಮೊದಲನೇ ಹಾಕ್ತಾರೆ ಒಂದು ಕಲ್ಲು, ಅದು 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 ಬಹಳ ಮುಖ್ಯ. ಅದು ಅದು ಇಲ್ಲ ಅಂತಂದರೆ ಕಟ್ಟಡ ಕಟ್ಟಲಿಕ್ಕೆ ಆಗೋದೇ ಇಲ್ಲ. ಸೊ ಹಾಗಾಗಿ ಆ ಭದ್ರ ಬುನಾದಿ ಮೇಲೆ ನಾವು ಭವ್ಯವಾದಂತಹ ಒಂದು ಆಧ್ಯಾತ್ಮಿಕ ಸೌಧವನ್ನು ರಚಿಸಬೇಕು. ಅದರಿಂದ ನಮ್ಮನ್ನು ಮುತ್ತಿರಬಹುದಾಗಿರುವಂಥ ದುಷ್ಟಶಕ್ತಿಗಳನ್ನೆಲ್ಲ ನಿರ್ಮೂಲ ಮಾಡುವಂತಹ ಅಂತಃಶಕ್ತಿಯೊಂದಿಗೆ ನಮಗೆ ಸಂಪರ್ಕ ಬೆಳೀತದೆ. ಅಂಥ ಒಂದು ಅಂತಃಶಕ್ತಿ ಯಾರು? ಗುರು ಮಹಾರಾಜರು. ಅವರೊಟ್ಟಿಗೆ ನಾವು ಸಂಪರ್ಕವನ್ನು ಬೆಳೆಸ್ಕೊಳ್ತೇವೆ. ಅಂಥ ಒಂದು ಅಂತಃಶಕ್ತಿ ನಮಗೆ ಸಿಕ್ಕತ್ತೆ. ಅದಕ್ಕೆ ನಮಗೆ ಬೇಕಾದಾಗ ನವೀನವಾದಂತಹ ದೈವಿ ಪ್ರೇರಣೆಯನ್ನು ಪಡ್ಕೊಳ್ಳಿಕ್ಕೆ ಅದು ಸಹಾಯ ಮಾಡುತ್ತೆ ಅಂಥೇಳಿ ಬಾಬೂಜಿ ಮಹಾರಾಜರು ನಮ್ಗೆ ಇವತ್ತು ಬಹಳ ಒಂದು ಸೂಕ್ಷ್ಮ ರೀತಿಯಲ್ಲಿ, ಬಹಳ ಸುಂದರವಾಗಿ, ಬಹಳ ವೈಜ್ಞಾನಿಕವಾಗಿ ತಿಳಿಸ್ಕೊಟ್ಟಿದ್ದಾರೆ. ಕಾರಣ ಮಿತ್ರರೇ, ಇವತ್ತಿಗೆ ಈ ಸತ್ಸಂಗವನ್ನು ನಾವು ಮುಗಿಸೋಣ. ಮತ್ತಷ್ಟು ವಿಷಯಗಳನ್ನು ಬರೋ ಸತ್ಸಂಗದಲ್ಲಿ ತಿಳ್ಕೊಳ್ಳೋಣ. ಅಲ್ಲಿವರೆಗೂ ನಮಸ್ಕಾರ.